ಸಂಸ್ಕಾರಗಳು ಬೇಕಾಗಿತ್ತು ಅಂದರೆ ಗುರುಕುಲ ಬೇಕು. ಇವತ್ತು ಎಲ್ಲರೂ ಗುರುಕುಲಕ್ಕೆ ಹೋದ್ರೆ ನಡೆಯೋದಿಲ್ಲ, ನನಗೂ ಗೊತ್ತಿದೆ. ಕನಿಷ್ಠ ಪಕ್ಷಕ್ಕೆ ವೆಕೇಶನ್ದೊಳಗೆ, ಈಗೇನು ಮೇ, ಏಪ್ರಿಲ್ ಮೇದೊಳಗೆ ರಜಾ, ಇದಕ್ಕೂ ಹೊಸ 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 ಕೋರ್ಸ್ಗಳನ್ನು ಹಚ್ಚೋಕ್ಕಿಂತಲೂ ಈ 2 ತಿಂಗಳದೊಳಗೆ ಸುಳಾದಿಗಳನ್ನು, ದಾಸರ ಪದಗಳನ್ನು, ತುಳಸಿ ಪೂಜಾದಿಗಳನ್ನು ಹೆಂಗೆ ನಾವು ಅಡುಗೆ ಕಲಿಬೇಕು ಏನು ಗೊತ್ತಿಲ್ಲ. ಎಂದು ಅಡುಗೆ ಕಲ್ತಿರಂಗಿಲ್ಲ. ಅನ್ನ ಹುಳಿ ಅಂದ್ರೆ ಗೊತ್ತಿಲ್ಲ, ಉಪ್ಪಿಟ್ಟ ಅಂದ್ರೆ ಗೊತ್ತಿಲ್ಲ. ಮೊದಲು ರವೆ ಹಾಕಿ ಆಮೇಲೆ ನೀರು ಹಾಕೋರು. ಉಪ್ಪಿಟ್ಟ ಅಂತ ಹೆಸರು, ಉಪ್ಪು ಹಿಟ್ಟ ನೋಡಿ, ಇಷ್ಟು ಉಪ್ಪ ಇಷ್ಟು ರವೆ ಹಾಕು. ಅವ ಗಂಡ ಜನ್ಮದಾಗ ಉಪ್ಪಿಟ್ಟ ಅಂದ್ರೆ ಅವನ ತಲೆ ತಿರುಗ್ತಿರ್ಬೇಕು ಅವನಿಗೆ. ಗೊತ್ತೇ ಇಲ್ಲ, ಕಲಿಯಂಗೇ ಇಲ್ಲ, ಏನೂ ಬರಂಗಿಲ್ಲ. ಬಂದು ಕೊಳ್ಳೆ ಹೋಟೆಲ್ಗೆ ಹೋಗೋದು ಇಬ್ಬರು ಗಂಡ ಹೆಂಡತಿ. ನಾನು ಅಡುಗೆ ಕಲಿಯೋ ತನಕ ಕರ್ಕೊಂಡು ಹೋಗ್ತೀನಿ, ಕೊನೆ ತನಕ ಹೋಟೆಲ್. ಇವ್ರು ಅವ್ವ ಅಪ್ಪನೇ ದಿನ ಹೋಟೆಲ್ಗೆ ಹೋಗ್ತಾರಂದ್ರೆ ಅವ್ರ ಮಗ ಬಿಡ್ತಾನೆ, ಹೋಟೆಲ್ ಒಳಗೆ ಮನೆ ಮಾಡ್ಕೊಳ್ಳೋ. ನಾನು ಇದು ನಿಮ್ಮ ಹಾಸ್ಯ ಇರಬಹುದು, ಬಟ್ ನಮ್ಮ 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 ಭಾರತೀಯದ ದುರಂತ ನಿಮಗೆ ಹೇಳಲಿಕ್ಕತ್ತೀನಿ ನಾನು. ಯಾಕೆ ವೆಕೇಶನ್ದೊಳಗೆ ಇವರು ಹೆಣ್ಮಕ್ಳು ಅಡುಗೆ ಕಲಿಬೇಕಾದ ಅದು ಕೋರ್ಸ್ ಅಲ್ಲ. ಪ್ರೀತಿಯಿಂದ ನಾವು ಅಡುಗೆ ಮಾಡಿ ಹಾಕಿದ್ರೆ ಎಷ್ಟು ಸಂತೋಷ ಪಡ್ತಾರೆ ಮನೆಯೊಳಗೆ. ಅನ್ಯೋನ್ಯತೆ ಬರೋದೇನೋ ಊಟದಿಂದ.